ಕೊಟ್ಟಿದ್ದೀರಾ. ಒಂದು ಅಂಗೈನ ನೋಡ್ಲಿಕ್ಕೆ ಕನ್ನಡಿ ಬೇಕಾಗಿಲ್ಲ. ಬೇಕಾ ಅಂಗೈ ನೋಡ್ಲಿಕ್ಕೆ ಕನ್ನಡಿ ಬೇಕಾ? ದೂರದ ಬೆಟ್ಟ ನುಣ್ಣಗೆ ಅಂತಾರೆ, ಅದು ನುಣ್ಣಗೆ ಮಾತ್ರ ಇರುತ್ತೆ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಕಲ್ಲು ಮುಳ್ಳುಗಳು ಎಷ್ಟಿದಾವೆ ಅಂತಕ್ಕಂಥದ್ದು. ಪ್ರಯತ್ನಗಳನ್ನ ಎರಡ್ ಸಾವಿರದ ಹತ್ತರಿಂದ ಆರು ಏಳರಿಂದಲೂ ಹಾಕಿದ್ದಾರೆ. ಇದು ಇರ್ತಕ್ಕಂಥದ್ದನ್ನ ಅಗಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನು ಕೇವಲ ಆರು ಕುಂಟೆ ಒಂಬತ್ತು ಮೀಟರ್ ಬೈ ಹನ್ನೆರಡು ಮೀಟರ್ ಮಾತ್ರ ಪ್ರಯತ್ನ ಹಾಕಿದ್ದಾರೆ. ನಿಮ್ ಗಮನದಲ್ಲಿರಲಿ. ಅದಕ್ಕೆ ಸಚಿವರು ಬಂದೋಗಿದ್ದಾರೆ, ಎಂ ಡಿಗಳು ಬಂದೋಗಿದ್ದಾರೆ, ಎಲ್ಲರೂ ಬಂದೋದ್ರು ಸಹ ಅದು ಫಲ ಶ್ರುತಿ ಆಗಿಲ್ಲ. ಇದು ಮೊದಲನೇ ಇದು. ಇದನ್ನು ಮತ್ತೆ ಬೇಕಾದ್ರೆ ಪ್ರಯತ್ನ ಮಾಡೋಣ, ಮತ್ತೆ ಪ್ರಯತ್ನ ಮಾಡೋಣ. ಮೊದಲನೇದು ಇದು. ಎರಡನೇದು
ಐ ಬಿಗೆ ಮತ್ತೆ ಪ್ರಯತ್ನ ಮಾಡೋಣ.
ಅಲ್ಲ ಅಲ್ಲ ಐ ಬಿಗೆ ಅಂದ್ರೆ ನೋಡೋಣ, ಈಗ ಅಲ್ಲಿ ಎರಡು ಎಕರೆ ಇದೆ ಅಂತಾರಲ್ಲ, ಪ್ರಯತ್ನನ ಹಾಕೋಣ. ಅದನ್ನ ಏನಾದ್ರು ಮೊದಲನೇ ಆದ್ಯತೆ ಸಿಗುತ್ತೆ ಇಲ್ಲಿರ್ತಕ್ಕಂಥದ್ದಲ್ಲಿ ಇದು ಮಾಡ್ಬೋದು. ಬಟ್ ಇವತ್ತು ನಿಮ್ಮ ಪರಿಸ್ಥಿತಿ ಗೊತ್ತಿರಲಿ, ಹೈಟೆಕ್ ಬಸ್ ಸ್ಟ್ಯಾಂಡಿಂದ ಇವತ್ತು I T B T ಹೋಗ್ತಕ್ಕಂಥವ್ರು, ಇವತ್ತು ಒಬ್ಬ ಮೇಷ್ಟ್ರುಗಳಿಂದ ಹಿಡಿದು ಅಧಿಕಾರಿಗಳಿಂದ ಒಬ್ಬ ಬಿಸ್ನೆಸ್ ಮ್ಯಾನಿಂದ ಇವತ್ತು ಪ್ರತಿಯೊಬ್ಬರ ಹತ್ರನೂ ಸಹ ಇಲ್ಲಿ ಸಂಖ್ಯೆ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಸಂಖ್ಯೆಗಳ ಗಾಡಿ ಕಾರ್ಗಳಲ್ಲಿರ್ತವೆ. ಅಂದರೆ ಪಾರ್ಕಿಂಗಿನ ವ್ಯವಸ್ಥೆ ಅತಿ ಹೆಚ್ಚು ಬೇಕಾಗಿರ್ತಕ್ಕಂಥದ್ದು. ಅಂದರೆ ಪಾರ್ಕಿಂಗ್ ಅಂತ ಅಂದರೆ ಇವಾಗ ಏನಾಗುತ್ತೆ, ಯಾರೋ ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕು, ಗಾಡಿ ಬದಲು ಹೋಗ್ಬೋದು, ಮೂಡಿಗೆರೆಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಪಾರ್ಕಿಂಗ್ ವ್ಯವಸ್ಥೆನೂ ಅದಕ್ಕೂ ಸಹ ಜಾಗ ಬೇಕಾಗಿದೆ. ಅದನ್ನು ಬೇಕಾದ್ರೆ ಬಿಲೋ the ground ಹೋಗೋಣ, ಅದಕ್ಕೂ ಅವಕಾಶಗಳಿದೆ, ಮಾಡ್ಕೊಳ್ಳೋಣ. ಆದರೆ ಮೊದಲನೇ ಆದ್ಯತೆ ಇದು ಕೊಡೋಣ. ನೀವು ನಾಳೆಯಿಂದ ಮತ್ತೆ ಮರಳಿ ಯತ್ನವ ಮಾಡು ಎನ್ನಂಗೆ ಸರ್, ದಯವಿಟ್ಟು ಡಿ ಸಿ ಸಾಹೇಬ್ರೆ ನಿಮ್ಮನ್ನು ಕಾಯಿಸಿದ್ದೀವಿ. ಮತ್ತೆ ಒಂದಿಷ್ಟು ಇವೆಲ್ಲ ಸಾರ್ವಜನಿಕರ ಇದರಲ್ಲಿ ಚರ್ಚೆಗಳು ಬರ್ತವೆ, ಅವನ್ನೆಲ್ಲದನ್ನು ಡೈಜೆಸ್ಟ್ ಮಾಡ್ಕೊಂಡ್ರೆ ಮಾತ್ರನೇ ನಾವು ಕೆಲಸ ಮಾಡೋಕ್ಕಾಗೋದು. ಮೊದಲನೇ ಆದ್ಯತೆ ಇರ್ತಕ್ಕಂಥದಕ್ಕೆ ಮೊದಲನೇ ಆದ್ಯತೆ ಕೊಡಿ. ಕೊಟ್ಬಿಟ್ಟು ಇರ್ತಕ್ಕಂಥ ಏನು ಎರಡು ಎಕರೆ ಜಾಗ ಇರ್ತಕ್ಕಂಥ ಒಂದು ಎಕರೆನಲ್ಲಿ ಆ ಕಡೆ ಈ ಕಡೆ ಹೋಗಿ ರೋಡ್ ವೈಡನಿಂಗ್ ಆದರೆ ನಿಮ್ಗೆ ಉಳಿತಕ್ಕಂಥದ್ದು ಅರ್ಧ ಎಕರೆ. ಇದು ನಿಮ್ಮ ಗಮನದಲ್ಲಿರಲಿ. ಎರಡೂ ಸೈಡು ರೋಡ್ ವೈಡನಿಂಗ್ ಆದರೆ ಉಳಿತಕ್ಕಂಥದ್ದು ಅರ್ಧ ಎಕರೆ. ಅರ್ಧ ಎಕರೆನಲ್ಲಿ ನೀವು ಬಸ್ ಸ್ಟ್ಯಾಂಡ್ನ ಮಾಡೋಕ್ಕಾಗಲ್ಲ. ಏನಾರು ಎರಡು ಎಕರೆ ಇದೆ ಅಂತ ಇದ್ರೆ ನಾನಂತೂ ನೋಡಿಲ್ಲ. ನೋಡಿದ್ದೀರಾ ಅರವಿಂದ್? ಎರಡು ಎಕರೆ ಜಾಗ ಇದೆಯಾ ಪಕ್ಕದಲ್ಲಿ ಅಂತ? ಅದು ಅದು ನಾನು ನೋಡಿಲ್ಲ, ನೋಡ್ದಲೆ ನಾನು ಹೇಳ್ಬಾರ್ದು. ದೇವಜನ ಆಯ್ತಲ್ಲ, ಅಭಿಪ್ರಾಯ ಕೊಟ್ಟಿದೀಯಾ, ಪದೇ ಪದೇ ಎತ್ತರೆ ಏನಾಗುತ್ತೆ ಹೇಳು? ನನಗೆ ಮಾತಾಡೋಕೆ ಅವಕಾಶ ಕೊಡ್ಬೇಕಲ್ವಾ? ಅಭಿಪ್ರಾಯ ಕೊಟ್ಟಿದ್ದೀರಾ, ನೀವು ಕುತ್ಕೊಳ್ಳಿ, ನಾನು ಹೇಳ್ತೀನಿ. ನನಗೂ ಒಂದಿಷ್ಟು ನೀವು ಹೇಳಿರೋದನ್ನು ತಿಳ್ಕೊಂಡಿದ್ದೀನಿ, ಯಾರ್ಯಾರು ಏನು ಹೇಳಿದ್ರು ಅನ್ನೋದು ಗೊತ್ತಿದೆ, ಅದನ್ನು ಮಾತಾಡ್ತೀನಿ, ಮತ್ತೆ ಮತ್ತೆ ಮಾತಾಡಬಾರ್ದು ಅದನ್ನ. ಅರವಿಂದ್ ಮತ್ತೆ ಮರಳಿ ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಸರ್. ಏನು ಮಾಡಬೇಕು, ಎಂತ ಮಾಡಬೇಕು, ಐ ಬಿದು ಎಷ್ಟು ಜಾಗ ಇದೆ, ನಮ್ಮದು ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು ಎಷ್ಟು, ಈ ಕಡೆ ಇಂದಿರಾ ಕ್ಯಾಂಟೀನ್ ಕಡೆ ಇರ್ತಕ್ಕಂಥದ್ದು ಎಷ್ಟು, ಎಲ್ಲದನ್ನು ಒಂದು ಸರ್ವೆ ಮಾಡಿಸಿ ಸರ್. ಸರ್ವೆ ಮಾಡಿಸ್ಬಿಟ್ಟು ಎಷ್ಟು ಜಾಗ ಬರುತ್ತೆ ಅಂತಕ್ಕಂಥದ್ದು ನೋಡಿ ಸರ್. ಅದನ್ನು ಯಾವ ರೀತಿ ಟೆಕ್ನಿಕಲಿ ನಾವು ಬೇರೆ ಅದರ್ ಡಿಪಾರ್ಟ್ಮೆಂಟ್ ಬಂದಾಗ ಕಷ್ಟ ಆಗುತ್ತೆ ಅದು ಗೊತ್ತಿದೆ, ಅದನ್ನು ಟೆಕ್ನಿಕಲಿ ಯಾವ ರೀತಿ ಗೇನ್ ಮಾಡ್ಬೋದು, ತಗೋಬೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಂತಕ್ಕಂಥ ಮೊದಲನೇ ಆದ್ಯತೆ ಅದು ಕೊಡಿ ಸರ್. ಅದನ್ನೇನಾರು ಕೊಟ್ಟಾಗ ನೀವು ಬಿಲೋ the ground ಹೋಗಿ ಪಾರ್ಕಿಂಗ್ ವ್ಯವಸ್ಥೆನ ಮಾಡಿ, ಮತ್ತೆ ಸ್ಟೇರ್ ಹೋಗಿ ಪಾರ್ಕಿಂಗ್ ವ್ಯವಸ್ಥೆನ ಮಾಡ್ತಕ್ಕಂಥದ್ದು. ಇವತ್ತು ಬಸ್ ಸ್ಟ್ಯಾಂಡ್ ಅಂತ ಅಂದರೆ ನೋಡಿ ಸರ್, ಸಮಯದ ಅಭಾವ ಇನ್ನೊಂದು, ಬರ್ತಕ್ಕಂಥವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಶೌಚಾಲಯದ ವ್ಯವಸ್ಥೆ ಇರಬೇಕು, ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟ್ ಆಯಿತು ಅಂದರೆ ವಾಕಿಂಗ್ ವ್ಯವಸ್ಥೆ ಇರಬೇಕು. ಅದ್ರ ಜೊತೆಯಲ್ಲಿ ಫುಡ್ಡು, ಫುಡ್ಡಿನ ಎಲ್ಲಿಂದಲೋ ಬಂದಿರ್ತಾರೆ, ಎರಡು ಅವರ್ ಮೂರು ಅವರ್ ಆಗಿರುತ್ತೆ ಫುಡ್ಡಿನ ವ್ಯವಸ್ಥೆ. ಅಂದರೆ ಒಂದು ಮನೆಯಲ್ಲಿ ಇರ್ತಕ್ಕಂಥ ಏನು ವ್ಯವಸ್ಥೆಗಳಿದೆ ಅದು ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಆಗ್ತಕ್ಕಂಥದ್ದು. ಎಲ್ಲ ಹೈಟೆಕ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಇವತ್ತು ಅದನ್ನೆಲ್ಲದನ್ನು ಸಹ ಇದಾಗ್ತಕ್ಕಂಥ, ಅವಾಗ ಮಾತ್ರ ಅದು ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗ್ತಕ್ಕಂಥದ್ದು. ನಾವು ನಮ್ಮ ದೃಷ್ಟಿ ಏನೋ, ಕೋಟೆ ಬೀದಿಲಿ ಮನೆ ಇದೆ, ಎರಡು ನಿಮಿಷಕ್ಕೆ ಬರ್ತೀವಿ, ಅರ್ಧ ಗಂಟೆಗೆ ಹಾಸನಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದಲ್ಲ. ಆದರೆ ಇಲ್ಲಿಗೆ ಬರ್ತಕ್ಕಂಥ ಪ್ರವಾಸಿಗರು ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಬರ್ತಾರೋ ಅದರ ಹತ್ತು ಪಟ್ಟಷ್ಟು ಬೇರೆ ಜಿಲ್ಲೆಯವರು, ಬೇರೆ ರಾಜ್ಯದವರು ಬರ್ತಕ್ಕಂಥ ಇದೊಂದು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಇದನ್ನ ಒಂದಿಷ್ಟು ಮನಗಂಡಗಳನ್ನ ನಾವು ಮಾಡ್ಕೋಬೇಕು. ನಮ್ಮ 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 ವೈಯಕ್ತಿಕ ಇದಕ್ಕೆ ನಂದು ಅರ್ಧ ಗಂಟೆ ಶೆಡ್ಯೂಲ್ನ ಮಾತ್ರ ನೋಡ್ತಕ್ಕಂಥದ್ದಲ್ಲ, ಆ ವ್ಯವಸ್ಥೆಗಳೆಲ್ಲದೂ ಸಹ ಆ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಅನುಗುಣವಾಗಿ ಎರಡು ಎಕರೆ ಮಾಡಿಕೊಟ್ರೆ ರಸ್ತೆ ಹೆಂಗಿದ್ರೂ ಅಗಲೀಕರಣ ಆಗುತ್ತೆ, ಬೈಪಾಸ್ಗಳಾಗ್ತವೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ನೀವು ಹೇಳ್ದಂಗೆ ದೇವಸ್ಥಾನಕ್ಕೂ ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ, ಇಲ್ಲಿರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳಿಗೂ ವ್ಯಾಪಾರಕ್ಕೂ ಇದಾಗುತ್ತೆ. ಇಲ್ಲಿ ಅಂಗಡಿ ಮುಂಗಟ್ಟು ವ್ಯಾಪಾರ ಎಷ್ಟು ಆಗುತ್ತೆ ಅಷ್ಟು ಬೆಳೆಯುತ್ತೆ ಬೇಲೂರು. ಇದರಲ್ಲಿ ಅದು ಅಂಗಡಿ ಮುಂಗಟ್ಟು ವ್ಯಾಪಾರ ಆಗಲಿಲ್ಲ, ಹೈವೇನಲ್ಲಿ ಬಸ್ ಹೋಯ್ತು ಬಂದು ಅಂತ ಅಂದರೆ ಯಾವುದು ಬೆಳೆಯಲ್ಲ, ಅದು ಗೊತ್ತಿದೆ. ಬಟ್ ಆದರೆ ಇಲ್ಲಿಯ ಜಾಗದ ಅವ್ಯವಸ್ಥೆಯಿಂದ, ಇಲ್ಲಿ ಜಾಗದ ಕೊರತೆ ಇರತಕ್ಕಂಥದ್ರಿಂದ ಅಧಿಕಾರಿಗಳು ಅವ್ರು ಸರ್ವೆ ಮಾಡಿ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಅವ್ರದ್ದು ತಪ್ಪು ಅಂತಕ್ಕಂಥದ್ದಿಲ್ಲ. ಯಾಕೆ ತಪ್ಪು ಅಂತಕ್ಕಂಥದ್ದಿಲ್ಲ ಅಂದರೆ ಸತತವಾಗಿ ಎರಡು ಸಾವಿರದ ಆರು ಏಳು ಅಂದರೆ ಇವತ್ತಿಗೆ ಎಷ್ಟು ವರ್ಷ ಆಯಿತು ನೋಡ್ರಿ, ಹದಿನೆಂಟು ವರ್ಷ ಸತತವಾಗಿ ಅವರು ಸರ್ವೆಯನ್ನು ಮಾಡಿ ಇವತ್ತು ಇಲ್ಲಿ ಆಗ್ಬೋದು ಅಂತಕ್ಕಂಥ ಕೊಟ್ಟಿದ್ದಾರೆ. ಅದೇನು is ನೋವೇ ಕನ್ಸಿಡರ್, ಅದು ನಿಮ್ಮ ಗಮನದಲ್ಲಿಲ್ಲ, ಯಾವುದೂ ಕನ್ಸಿಡರ್ ಆಗಿಲ್ಲ, ಯಾವುದಕ್ಕೂ ಇದಾಗಿಲ್ಲ. ಬಟ್ ಒಂದು ಸಕಾರಾತ್ಮಕವಾದ ಚರ್ಚೆ, ಅದೊಂದು ಧ್ವನಿ ಎತ್ತಿದ್ರಿಂದ ಇವರು ಕೊಟ್ಟಿದ್ರಿಂದ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಮರುಜೀವವನ್ನು ಕೊಡ್ತಕ್ಕಂಥದ್ದನ್ನ ಮಾಡೋಣ.
ಸರ್, ರಾಯಪುರದಲ್ಲಿ ಎಲ್ಲಿದೆ ಸರ್ ಅಲ್ಲಿ ಜಾಗ?
Rayapura A P M C ಪಕ್ಕ, ಎ ಪಿ ಎಂ ಸಿ ಪಕ್ಕ ಅವರೂ ವಿರೋಧ ಇದೆ. ನಿಮ್ಗೇನು ಜಾಗ ಏನು ಬಿಟ್ಕೊಟ್ಟಿಲ್ಲ, ಇಲ್ಲೇ ಇದ್ದಾರೆ ನಮ್ಮ ಅಧ್ಯಕ್ಷರು, ಗ್ರಾಮದವರು ಬಂದಿದ್ರು, ನಾಗರಾಜಣ್ಣ ಇಲ್ಲೇ ಇದ್ದಾರೆ. ಸ್ವಾಮಿ ನಾವು ಜಾಗ ಬಿಟ್ಕೊಡಲ್ಲ ಅಂತ ನಿಮ್ ಗಮನದಲ್ಲಿ ಇಲ್ಲಿ ಅವ್ರೇನು ಬಿಟ್ಕೊಟ್ಟಿಲ್ಲ, ಇರ್ಲಿ. ರಾಯಪುರದವ್ರೇನಪ್ಪ ನೀವೆಲ್ಲ ಹಾ, ಅವ್ರು ಅವ್ರು ಏನ್ ಜಾಗ ಬಿಟ್ಕೊಡಕ್ ಬಂದಿಲ್ಲ. ನಾವು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ನೋಡಪ್ಪ ಅಂದ್ರೆ ಅಧಿಕಾರಿಗಳು ಸರ್ವೆ ಮಾಡ್ತಾರೆ.
ಕೆರೆ ಕೆರೆ ಇದೆಯಲ್ಲ ಸರ್, ಕೆರೆ ಇದೆಯಲ್ಲ ಸರ್.
ಚಿಕ್ಕಬ್ಯಾಡಗೆರೆನಲ್ಲಿ ತೋರಿಸಿದ್ರು. ಹ್ಞೂ ಸರ್, ಚಿಕ್ಕಬ್ಯಾಡಗೆರೆನಲ್ಲಿ ತೋರಿಸಿದ್ರು. ಚಿಕ್ಕಬ್ಯಾಡಗೆ ಚಿಕ್ಕಬ್ಯಾಡಗೆರೆನಲ್ಲಿ ಯಾವಾಗ ಫ್ಲಡ್ ಆಗುತ್ತೆ ಎಲ್ಲ ನೀರು ಬರುತ್ತೆ, ಅಲ್ಲಿ ಅಲ್ಲಾಗಲ್ಲ ಅಂತಕ್ಕಂಥದ್ದು.
ದುಡ್ಡು ಕೊಟ್ಟು ಕೊಂಡ್ಕೊಂಡು ಮಾಡಕ್ಕಾಗ್ತಾ ಯಾರು ಕೊಡ್ತಾರೆ ಬೇಲೂರು ತಾಲೂಕಲ್ಲಿ? ದುಡ್ಡು ಕೊಟ್ಟು ಯಾರು ಕೊಡ್ತಾರೆ?
ಹಂಗಾಗಿ ಜಾಗ ಇಲ್ಲ. ಈಗ ನಿಮಗೆ ಗೊತ್ತಿರಲಿ, ರಾಯಪುರ ಬರೀ ಹೆಸರಿಗೆ ಮಾತ್ರ ಅಷ್ಟೇ. ರಾಯಪುರದಲ್ಲಿ ಕೆರೆ ಇದೆ, ಮೂರ್ ಎಕರೆ ಎಂಟು ಗುಂಟೆ ಕೆರೆ ಕಟ್ಟೆ ಬದಿ ಅಲ್ಲ, ಅದು ಗೋಕಟ್ಟೆ ಇದೆ ಅಂತಕ್ಕಂಥದ್ದನ್ನ ರಾಯಪುರದಲ್ಲಿ ಸಮ್ಮತಿ ವ್ಯಕ್ತಪಡಿಸಿಲ್ಲ.
ಹೋಗಟ್ಟೆ.
ಇದು ನಿಮ್ ಗಮನದಲ್ಲಿರಲಿ. ರಾಯಪುರದವರು ಅಲ್ಲಿ ಬಂದ್ಬಿಟ್ಟು ಜಮೀನು ಅಕ್ಕಪಕ್ಕದವರು ಬಸ್ ಸ್ಟ್ಯಾಂಡ್ ಮಾಡಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಬಹುತೇಕ ರಾಯಪುರದವ್ರು ಇದ್ದಾರೆ, ಅವರು ವಿರೋಧ ಮಾಡಕ್ಕೆ ಬಂದವ್ರೆ, ನಮಗೆ ಇಲ್ಲಿ ಬೇಡ ಅಂತಕ್ಕಂಥದ್ದನ್ನ. ಇರೋಣ, ನಾನೇ ನಿಮ್ ಪರ ಮಾತಾಡ್ತಾ ಇದ್ದೀನಲ್ಲ, ನೀವು ಇವ್ರು ಹೋದಾಗ ಅವರೇ ಫೋನ್ ಮಾಡಿದ್ರು, ನಮ್ಮ ಕರಿಗೌಡರು ಮತ್ತೆ ನಾಗರಾಜಣ್ಣ ಏನ್ರಿ ಧ್ವನಿ ಎತ್ತಿದ್ದು. ನಾವು ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಹೋಗಿ ಆ ದೇವಸ್ಥಾನದಲ್ಲಿ ನಿಂತ್ಕೊಂಡಾಗ, ಸ್ವಾಮಿ ಇಲ್ಲಿ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಏನ್ ತರಬೇಡಿ ಅಂದ್ರು. ಅಧಿಕಾರಿಗಳು ಬಂದಿದ್ರು, ತರಬೇಡಿ ಅಂದ್ರು. ನಾನು ಹೇಳ್ದೆ ಕೋಡ್ ಆಫ್ ಕಂಡಕ್ಟ್ ಇದೆಯಪ್ಪ, ಆಮೇಲೆ ನೋಡೋಣ ಸುಮ್ಕಿರಿ ಅಂತ. ಅಂದ್ರೆ ನಿಮಗೆ ಗಮನದಲ್ಲಿರ್ಲಿ, ಇಲ್ಲೇನು ಅವ್ರು ಬೇಕು ಅಂತ ಅಂದ್ಬಿಟ್ಟು ಅವ್ರೇನು ಬಸ್ ಸ್ಟ್ಯಾಂಡ್ ಹಾಕಿಸ್ಕೊತಾ ಇಲ್ಲ, ಅವ್ರು ಕೊಡಕ್ಕೆ ರೆಡಿ ಇಲ್ಲ. ಅದೇನೋ ಅದಕ್ಕೆ ಮುಂದಕ್ಕೆ ಅದು ಕೊಡೋದು, ಅವ್ರನ್ನ ಹೋಗಿ ಆ ಊರಲ್ಲಿ ರಿಕ್ವೆಸ್ಟ್ ಮಾಡೋದು ಸಾರ್ವಜನಿಕ ಪರವಾಗಿ, ಅದು ಎರಡನೇದು. ಮೊದಲನೇ ಅವಕಾಶ ಇಲ್ಲಿ ಕೊಡೋಣ. ಎರಡನೇದು, ಸುಮ್ಮನೆ ನಾನು ನಿಮ್ಮನ್ನು ಮೆಚ್ಚಿಸಿ ಈ ಕ್ಷಣಕ್ಕೆ ಮೆಚ್ಚಿಸೋಗ್ತಕ್ಕಂಥ ಕೆಲಸನ ನಾವು ಮಾಡಬಾರ್ದು. ಟೆಕ್ನಿಕಲ್ ಆಗಿ ನಾವೆಲ್ಲನೂ ಅರ್ಥ ಮಾಡ್ಕೊಂಡೇ ಮಾತಾಡಬೇಕು. ಏ ಬಂದಿದ್ರಂತಪ್ಪ ಇಲ್ಲೇ ಮಾಡ್ಬಿಡೋಣ ಅಂದ್ರು, ಏ ದಮವಂತಿ ಹೊಂಡದಲ್ಲಿ ಮಾಡ್ಬಿಡೋಣ, ಇವೆಲ್ಲ ಆ ಕ್ಷಣಕ್ಕೆ ಕೊಡ್ತಕ್ಕಂಥ ಉತ್ತರಗಳು. ಆ ಕ್ಷಣಕ್ಕೆ ಉತ್ತರ ಕೊಟ್ಟು ಒಂದು ಕ್ಷಣ ಇಲ್ಲಿ ನೀವು ನನ್ನನ್ನು ಬೈಕೋಬಹುದು, ಆದ್ರೆ ಜೀವನ ಪರ್ಯಂತ ಏ ಅವ್ರು ಸರಿಯಾದ ನಿರ್ಧಾರ ತಗೊಂಡಿದ್ರಪ್ಪ ಅಂತಕ್ಕಂಥದ್ದಾಗುತ್ತೆ. ನಾನು ಆ ಕ್ಷಣಕ್ಕೆ ಮೆಚ್ಚಿಸ್ತಕ್ಕಂಥ ಕೆಲಸನ ಮಾಡಬಾರ್ದು. ದಮಯಂತಿ ಹೊಂಡ ಇದೆಲ್ಲ ಇವತ್ತು ಯುನೆಸ್ಕೋಗೆ ಸೇರಿದೆ. ಬೇಲೂರು ಹಳೇಬೀಡು ನಾಳೆ ಬೆಳಗ್ಗೆ ನಾನು ಮನೆ ಕಟ್ಟಾರು ನೀವು ಮನೆ ಕಟ್ಟಾರು ಮೋನಣ್ಣ ಎಲ್ಲದಕ್ಕೂ ಸಹ
ಪ್ರಾಧಿಕಾರ ಪ್ರಾಧಿಕಾರ ಬರಬೇಕು.
ಅದನ್ನ ಹೇಳ್ತೀನಿ ನಾನು ಆಮೇಲೆ. ಇದು ಅಷ್ಟಿಷ್ಟು ನಾಳೆ ಬೆಳಗ್ಗೆ ತೊಂದರೆ ಆಗಿರ್ತಕ್ಕಂಥದ್ದಲ್ಲ, ತುಂಬಾ ತೊಂದರೆ ಆಗುತ್ತೆ ಇರ್ತಕ್ಕಂಥವ್ರಿಗೆ. ನೀವು ಗಮನದಲ್ಲಿರಲಿ. ಇವತ್ತೇ ನಾನು ಅಡ್ವಾನ್ಸ್ ಆಗಿ ಹೇಳಿರ್ತೀನಿ, ಯುನೆಸ್ಕೋ ಬಂದ ತಕ್ಷಣ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಂಡಲ್ ಮಾಡುತ್ತೆ. ರೈಲ್ವೆನಲ್ಲಿ ಹೋಗ್ಬಿಟ್ಟು ನೀವು ಒಂದು ಚೈನ್ ಕಿತ್ಕೊಳಕ್ಕಾಗತ್ತಾ? ಅದೇ ಬಸ್ ಸ್ಟ್ಯಾಂಡಲ್ಲಿ ಡೋರು ಕಿತ್ಕೊಂಡ್ಬಂದು ಇಟ್ಕೊಂಡಿದ್ರೆ ಏ ನೋಡಂಬಿಡು ಇನ್ನೊಂದು ಹುಡ್ಕೊಂಬಂದು ಕೇಸ್ ಹಾಕ್ತಾರೆ ಅಂತಾರೆ. ರೈಲ್ವೆಲಾದ್ರೆ ಇಮಿಡಿಯೇಟ್ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೂ ಸ್ಟೇಟ್ ಗೌರ್ಮೆಂಟ್ಗೂ ಇರ್ತಕ್ಕಂತಹ ಕಾನೂನಿನ ವ್ಯತ್ಯಾಸಗಳು ತುಂಬಾ ಇರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಇವತ್ತು ದಮಯಂತಿ ಹೊಂಡ ಅದರಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಸುಳ್ಳು. ಸುಮ್ಮನೆ ನಾವು ಈ ಕ್ಷಣಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ, ಯಾಕೆಂದ್ರೆ ಅದು ಇತಿಹಾಸ ಇರ್ತಕ್ಕಂಥದ್ದು. ನಾಳೆ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ, ಅದಾದ್ಮೇಲೆ ಪ್ರವಾಸಿ ತಾಣವನ್ನ ಮಾಡ್ತಕ್ಕಂಥದ್ದು ನಾಲ್ಕು ಭಾಗದಲ್ಲಿ. ಆಮೇಲೆ ಅದಕ್ಕೆಲ್ಲ ಪರ್ಮಿಷನ್ ಕೊಡಲ್ಲ. ಮುಜರಾಯಿ ಅವರು ಒಂದು ರೂಪಾಯಿ ಕೊಡಲ್ಲ. ಈಗ ಮುಜರಾಯಿದು ಕೇಸ್ ಬಿದ್ದಿದೆ, ಮುಜರಾಯಿ ವರ್ಸಸ್
ಅಲ್ಲ.
ಅದು ಬಿಡಿ ಮಾಡೋಣ, ಅದು ಅದು ಅಭಿವೃದ್ಧಿ ಆಗುತ್ತೆ, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ ಖಂಡಿತ ಅದು ಅಭಿವೃದ್ಧಿ ಆಗುತ್ತೆ.
ಈ ಬೇಲೂರು ರಾಜ್ಯಗಳೆಲ್ಲ ಅದಕ್ಕೆ ಸುರಿತಾರೆ ಮಾಡೋದು.
ಅದಕ್ಕೆ ಇವಾಗ ನಮ್ಮ ಪ್ರಕಾಶನ ಹೇಳಿದಾಗೆ ಅದೇನೋ ಗೊತ್ತಿಲ್ಲ, ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ನಗರಾಭಿವೃದ್ಧಿ ಸಚಿವರನ್ನ ಭೇಟಿ ಮಾಡಿ, ಪ್ರವಾಸೋದ್ಯಮ ಸಚಿವರನ್ನ ಭೇಟಿ ಮಾಡಿ, ಹಂಪಿ ಮಾದರಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಪ್ರಾಧಿಕಾರ ಅದು ಹಂಪಿನಲ್ಲಿ ಮಾತ್ರ ಇರ್ತಕ್ಕಂಥದ್ದು.